ನಮಸ್ಕಾರ, Kalpataru ಚಾನಲ್ ಅಡ್ಮಿನ್ ನಾನು. ಇವರು ಪ್ರಮೋಷನಿಗೆ ಕರೆಸಿದ್ರು ಅಪ್ಪು ಅಕಾಡೆಮಿ ಅವರು. ನೀವು ಇಲ್ಲಿ ಕೋರ್ಸ್ ಕಲಿತಿದ್ದೀರಲ್ಲ, ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸೈತಿ? ಅಕಾಡೆಮಿಲಿ ಯಾವ ಥರ ಕೋರ್ಸ್ ಕಲಿಸಿದ್ದಾರೆ ನಿಮಗೆ?
ತುಂಬ ಚೆನ್ನಾಗಿ ಕಲಿಸ್ತಿದ್ದಾರೆ.
ನೀವು ಮಾತಾಡಿ.
ಬೇಸಿಕ್ಕಿಂದ advance makeup, hair style and saree draping ಕಲಿಸ್ತಿದ್ದಾರೆ. And ಇಲ್ಲಿ ಬೇಸಿಕಲಿ ನಾನು ವರ್ಕ್ ಮಾಡಿಕೊಂಡು ಮಾಡ್ತಿರೋದು, ನನಗೆ ವರ್ಕ್ ಲೈಫ್ ಮತ್ತು ಇದು ಬ್ಯಾಲೆನ್ಸ್ ಮಾಡೋಕ್ಕೆ ಅಣ್ಣ ತುಂಬ ಹೆಲ್ಪ್ ಮಾಡಿದ್ರು. ಸ್ಟಾರ್ಟಿಂಗ್ ಬರಬೇಕಾದ್ರೆ ನನಗೆ ಡೌಟ್ ಇತ್ತು, ಮೇಕಪ್ ಕಲಿತೀನ, ಹೇರ್ ಸ್ಟೈಲ್ ಕಲಿತೀನ, ಸ್ಯಾರಿ ಕಲಿತೀನ, because ನನಗೆ ಪ್ಯಾಷನ್ ಇದೆ ಕಲಿಯೋಕ್ಕೆ. ಸೊ ಅಣ್ಣ ನನಗೆ ಎಷ್ಟು ಯಾವ ಲೆವೆಲ್ ಆಫ್ ಕಂಫರ್ಟ್ ಕೊಟ್ಟರು ಅಂದರೆ, ಆಲ್ ಆಫ್ ನನ್ನ ಗ್ರ್ಯಾಜುಯಲಿ ಇನ್ಕ್ರೀಸ್ ಆಗ್ತಾ ಹೋದೆ. ನನ್ನ ಮೇಕಪ್ ನಾನೇ ಮಾಡ್ಕೊಳ್ಳೋಕೆ ಕಲಿತೆ ಮತ್ತು ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ. ಇವಾಗ ಯಾವುದಾದ್ರೂ ಆರ್ಡರ್ಸ್ ಬಂತು ಅಂದರೂ ಬೇಕಾದರೆ ಹೋಗೋ ಥರ ಕಾನ್ಫಿಡೆನ್ಸ್ ಇದೆ. ಆ್ಯಂಡ್ ಎಲ್ಲಾದರೂ ಹೋಗಿ ಮಾತಾಡ್ತೀನಿ ಅಂದ್ರೂ ಆ ಕಾನ್ಫಿಡೆನ್ಸ್ ಇದೆ. ಅಣ್ಣ ಬರೀ ಮೇಕಪ್, ಸ್ಯಾರಿ ಅದಷ್ಟೇ ಅಲ್ಲದೆ ಲೈಫ್ ಹೆಂಗೆ ನಡೆಸಬೇಕು, ಮಾರ್ಕೆಟಿಂಗ್ ಹೆಂಗೆ ಮಾಡ್ಕೋಬೇಕು, ಸೆಲ್ಫ್ ಗ್ರೂಮಿಂಗ್ ಹೆಂಗೆ ಮಾಡ್ಕೋಬೇಕು, ಆ ಥರ ತುಂಬ ಲೈಫ್ ಯೂಸ್ಫುಲ್ ಆಗೋ ಥರ ಟಿಪ್ಸು ಕೊಟ್ಟಿದ್ದಾರೆ. So for 20,000 for 20 day we can live our life till the end, and I am grateful for him.
ನಿಮಗೆಲ್ಲ ಹೇಗೆ ಅನ್ನಿಸ್ತಿದೆ?
ನಮಗೂ ಅಷ್ಟೇ, ಎಲ್ಲ ತುಂಬ ಖುಷಿ ಆಗಿದೆ.
ಖುಷಿ ಇದೆ, ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ.
ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ.
ಅಣ್ಣ ಫ್ರೆಂಡ್ಲಿ ಆಗಿರ್ತಾರೆ.
ಹಾಂ,
ನಮಗೆ ಕ್ಲಾಸ್ ಅಂತ ಫೀಲೇ ಆಗಲ್ಲ. ನಾವು ಹೋಮ್ಲಿ ನೇಚರ್ ತರ ಇದೆ.
ಆ್ಯಂಡ್ ಒನ್ ಮೋರ್ ಪಾಯಿಂಟ್ ಏನಂದರೆ, ಇವಾಗ ಅಕಾಡೆಮಿಯಲ್ಲಿ ಕಲಿಸೋರು ನಿಮ್ಮ ಕಲ್ತಾದ್ಮೇಲೆ ನಿಮ್ಮ ಪಾಡಿಗೆ ನೀವು ಬಿಟ್ಬಿಡಿ ಅಂತ ಸುಮ್ಮನೆ ಆಗ್ತಾರೆ. ಬಟ್ ಅಣ್ಣ ಏನು ಮಾಡ್ತಾ ಇದ್ದಾರೆ ಅಂತ, ಇನ್ನೂ ನಾವು ಕಲಿತಾ ಇದ್ರೇನು ಅವ್ರ ಜೊತೆ ಆರ್ಡರ್ಸಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮಗೆ ಅವರು ಫ್ರೆಂಡ್ಲಿ ನೇಚರ್ ತುಂಬ ಇಷ್ಟ ಆಯಿತು. ಆಮೇಲೆ ಇಲ್ಲಿಗೆ ಬಂದರೆ ಯಾವುದೇ ಸ್ಟ್ರೆಸ್ಸು, ಏನು ಟೆನ್ಷನಿಂದ ಬಂದರೂ ರಿಲೀಫ್ ಸಿಗುತ್ತೆ. ಆ ಥರ ನಮಗೆ ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ. ಸೊ ಬೇಸಿಕಲಿ ಇಲ್ಲಿ ನಮ್ಮನ್ನು ನಾವು ಎಕ್ಸ್ಪೋಸ್ ಮಾಡೋಕ್ಕೆ ಪ್ಲ್ಯಾಟ್ಫಾರ್ಮ್ ಸಿಕ್ಕಿದೆ. ಸೊ ಆರ್ಡರ್ಸ್ ಇವಾಗ ಈ ಅಕ್ಕ ಮತ್ತೆ ರೀಸೆಂಟಾಗಿ ಆರ್ಡರ್ಸ್ಗೆ ಹೋದರು, ಇವತ್ತು ಆ ಅಕ್ಕ ಹೋಗ್ತಾ ಇದ್ದಾರೆ. ಸೊ ಇಲ್ಲೇ ನಮಗೆ ಬಿಲ್ಡ್ ಮಾಡ್ತಾ ಇದ್ದಾರೆ, ಟೀಮ್ ವರ್ಕ್ ಹೆಂಗೆ ಮಾಡೋದು ಅಂತಲೂ ಹೇಳ್ಕೊಡ್ತಾ ಇದ್ದಾರೆ. ಎಲ್ಲ ತುಂಬ ಚೆನ್ನಾಗಿದೆ, ವರ್ತ್ ಫಾರ್ it.
ಪ್ರಮೋಷನ್ ಮಾಡ್ಬೋದು ನಾನು ಗ್ಯಾರಂಟಿಯಾಗಿ.
ಖಂಡಿತವಾಗ್ಲೂ ಮಾಡ್ಬೋದು.
ಹಾಂ, ಓಕೆ.